ನಮಸ್ತೆ. 6/1/2025 ಸೋಮವಾರ, ಶುಕ್ಲಪಕ್ಷ, ಸಪ್ತಮಿ ಅನ್ನುವ ತಿಥಿ ಇದೆ. ಉತ್ತರ ಭಾದ್ರಪದ ನಕ್ಷತ್ರವಿದೆ ಮತ್ತು ರೇವತಿ ನಕ್ಷತ್ರ. ಸಪ್ತಮಿ ತಿಥಿ ಬೆಳಗ್ಗೆಯಿಂದ ಸಂಜೆ 6:23:45ವರೆಗೂ. ಆನಂತರ ಉತ್ತರ ಭಾದ್ರಪದ ನಕ್ಷತ್ರ ಸಂಜೆ 7:06:11ವರೆಗಿದೆ. ಉತ್ತರ ಭಾದ್ರ ನಕ್ಷತ್ರ ಇರುವ ಸಂಜೆಯವರೆಗೂ ಕಾರ್ಯಸಿದ್ಧಿಯು ಶುಭ ಯೋಗವೂ ಇದೆ. ಆನಂತರ ಬರುವ ನಕ್ಷತ್ರ ರೇವತಿ. ರೇವತಿ ನಕ್ಷತ್ರ ಬಂದ ನಂತರ ಕುಲವೃದ್ಧಿ ಉಂಟು, ಸಿದ್ಧಿಯೂ ಉಂಟು, ಅಂದರೆ ಅಭಿವೃದ್ಧಿ ಇದೆ ಅಂತ ಅರ್ಥ. ಆದ್ದರಿಂದಾಗಿ ಇವತ್ತಿನ ದಿನ ಶುಭ ದಿನ, ಶುಕ್ಲ ಪಕ್ಷ. ಶುಭ ದಿನ ಅಂತಂದರೆ ಮುಹೂರ್ತ ಕಾರ್ಯಗಳು ಮಾಡುವಂತಲ್ಲ, ಯಾಕೆಂತಂದರೆ ಧನುರ್ಮಾಸವಿದೆ. ಅಂದರೆ ಒಳ್ಳೆಯ ಕಾರ್ಯಗಳನ್ನ ಮಾಡೋಕ್ಕೆ ಖಂಡಿತವಾಗಿ ಶುಭವಾಗಿದೆ. ಸೂರ್ಯೋದಯ 6:44, ಸೂರ್ಯ ಅಸ್ತಮನ ಸಂಜೆ 6:08. ಇವತ್ತಿನ ದಿನದಲ್ಲಿ ವಿಶೇಷವಾಗಿ ಇರುವಂಥ ನಕ್ಷತ್ರಗಳಲ್ಲಿ ಉತ್ತರ ಭಾದ್ರಪದ ನಕ್ಷತ್ರ ಮಾನುಷೀಯ ಗಣ, ರೇವತಿ ನಕ್ಷತ್ರ ದೇವಗಣ. ಇವತ್ತು ರಾಶಿ ಮೀನರಾಶಿ. ದಿನ ಪೂರ್ತಿ ಬೆಳಗ್ಗೆ 6:44ರಿಂದ 7:42ವರೆಗೂ ಉತ್ತರಾಭಾದ್ರ ನಕ್ಷತ್ರ ಎರಡನೇ ಪಾದ. ಆನಂತರ ಮಧ್ಯಾಹ್ನ 1:24ವರೆಗೂ ಉತ್ತರ ಭಾದ್ರಪದ ನಕ್ಷತ್ರ ಮೂರನೇ ಪಾದ. ಆನಂತರ ಅಂದರೆ 1:24ರಿಂದ ಸಂಜೆ 7:06ವರೆಗೂ ಉತ್ತರ ಭಾದ್ರಪದ ನಕ್ಷತ್ರ ನಾಲ್ಕನೇ ಪಾದವಿದೆ. ಇಷ್ಟಕ್ಕೆ ಉತ್ತರ ಭಾದ್ರಪದ ನಕ್ಷತ್ರವೇ ಮುಗೀತದೆ. ನಂತರ ಅಂದರೆ 7:07 ಮೇಲೆ ರಾತ್ರಿ 12:47ವರೆಗೂ ರೇವತಿ ನಕ್ಷತ್ರ ಒಂದನೇ ಪಾದ. ಆನಂತರ ಬೆಳಗಿನ ಜಾವ ಅಂದರೆ 6:28ವರೆಗೂ ರೇವತಿ ನಕ್ಷತ್ರ ಎರಡನೇ ಪಾದ. ಅದಾದ ಮೇಲೆ ಮೂರನೇ ಪಾದ ಕಂಟಿನ್ಯೂ ಆಗಿ ನಡೀತದೆ. ಅಂದರೆ ನಾಳೆಯೂ ಇದೇ ರೇವತಿ ನಕ್ಷತ್ರವೇ ಇದೆ. ಹಾಗಾಗಿ ನಾಳೆ ರೇವತಿಯು ಅಷ್ಟಮಿಯು ಕೂಡಿರೋದ್ರಿಂದ ಒಳ್ಳೆಯ ಕಾರ್ಯಗಳಿಗೆ ಖಂಡಿತವಾಗಿಯೂ ಇಲ್ಲ. ಮಂಗಳವಾರವೂ ಬಂದಿದೆ, ಆದ್ದರಿಂದ ನಾಳೆ ಎಚ್ಚರ. ಇವತ್ತಿನ ಮತ್ತಷ್ಟು ವಿಶೇಷಗಳಲ್ಲಿ ಬೇರೆ ಬೇರೆ ವಿಷಯಗಳಿಗೆ ಹೋಗೋಣ. ಅಭಿಜಿತ್ ಮುಹೂರ್ತವಿದೆ ಮಧ್ಯಾಹ್ನ 12:03ರಿಂದ 12:48. ಆದರೂ ನಾವು ಕೊಡುವ ಶುಭ ಸಮಯ ಲಿಸ್ಟಲ್ಲಿ ಈ ಸಮಯ ಅಡಗುತ್ತದ ಅಂತ ಖಂಡಿತವಾಗಿ ನೋಡ್ಕೊಳ್ಳಿ. ಮತ್ತು ವಿಜಯ ಮುಹೂರ್ತವಿದೆ 2:20ರಿಂದ 3:05ವರೆಗೂ. ಗೋಧೂಳಿ ಮುಹೂರ್ತವಿದೆ ಸಂಜೆ 6:05ರಿಂದ 6:31ವರೆಗೂ. ಸಂಜೆ 6:08ರಿಂದ 7:23ವರೆಗೂ ಸಾಯನ ಸಂಧ್ಯಾಕಾಲ. ಮಧ್ಯಾಹ್ನ 2:32ರಿಂದ 4:04ವರೆಗೂ ಅಮೃತ ಗಳಿಗೆ. ಈ ರೀತಿ ಇರುವಂಥ ಈ ದಿನದಲ್ಲಿ ಶುಭ ಸಮಯಗಳು ಅಂತ ನಾವು ವಿಂಗಡಿಸಿಕೊಡ್ತೀವಿ 100%. ಮತ್ತು 100% ಕೆಟ್ಟ ಟೈಮು ಅಂತ ನಾವು ಕೊಟ್ಟರೂ ಕೂಡ ಅದರಲ್ಲೂ ಸ್ವಲ್ಪ ಸ್ವಲ್ಪ ಒಳ್ಳೆಯ ಟೈಮ್ ಇರ್ತದ ಅಂತ ನೋಡುತ್ತೀವಿ. ಆದ್ದರಿಂದಾಗಿ ನಾವು ಕೊಡುವ 100% ಒಳ್ಳೆಯದು, 100% ಕೆಟ್ಟೋದನ್ನುವ ಈ ಸಮಯವನ್ನು ಧೈರ್ಯವಾಗಿ ನೀವು ತಗೊಂಡು ಅದಕ್ಕೆ ತಕ್ಕಂತೆ ಯೋಚನೆ ಇಲ್ಲದೆ ಏನು ಮಾಡಬೇಕು ಅಂತ ಕಾರ್ಯಗಳನ್ನು ಮಾಡಬಹುದು ಅಥವಾ ಅವಾಯ್ಡ್ ಮಾಡ್ಬೋದು. ಉದಾಹರಣೆ, ಇವತ್ತು ಸಿಂಹರಾಶಿಯವರಿಗೆ ಚಂದ್ರಾಷ್ಟಮವಿದೆ. ಆದ್ದರಿಂದಾಗಿ ಸಿಂಹರಾಶಿಯವರು ಗಮನ ಅಂದರೆ ಮಕ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ ಒಂದನೇ ಪಾದದವರು ಗಮನ. ಬೆಳಗ್ಗೆ 8:09ರಿಂದ 9:35ವರೆಗೂ ರಾಹುಕಾಲ. ಬೆಳಗ್ಗೆ 9:15ರಿಂದ 10:55ವರೆಗೂ ಮೃತ್ಯು. 11 ಗಂಟೆಯಿಂದ 12:26ವರೆಗೂ ಯಮಕಂಡ ಕಾಲ. ಮಧ್ಯಾಹ್ನ 12:48 ಮೇಲೆ 1:34ವರೆಗೂ ದುರ್ಮುಹೂರ್ತ. ಅದು ಅಲ್ಲದೆ ಮಧ್ಯಾಹ್ನ 2:23 ಮೇಲೆ 4:26 ಸಂಜೆಯವರೆಗೂ ಮೃತ್ಯು ಇದೆ. ಮಧ್ಯಾಹ್ನ 3:05ರಿಂದ 3:51ವರೆಗೂ ದುರ್ಮುಹೂರ್ತ. ರಾತ್ರಿ 12:26ರಿಂದ 2 ಗಂಟೆ ಅಂದರೆ ಲೇಟ್ ನೈಟ್ ಅಂದರೆ AMವರೆಗೂ ವಿಷಕಾಲ. ಬೆಳಗಿನ ಜಾವ 5:09ರಿಂದ ರಾತ್ರಿ ಅಂದರೆ ಬೆಳಗಿನ ಜಾವ 6:44ವರೆಗೂ ಮೃತ್ಯು ಇದೆ. ಈ ರೀತಿಯಾದ ಈ ದಿನದಲ್ಲಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ಈ ಸಮಯಗಳಲ್ಲಿ ಪ್ರಾರಂಭ ಮಾಡಬಾರದು, ಎಚ್ಚರ. ಇರೋದರಲ್ಲೇ ಶುಭ ಸಮಯವನ್ನು ಹುಡುಕೋಣ. ಬೆಳಿಗ್ಗೆ 6:44ರಿಂದ 8:07, 10:57 ಬೆಳಗ್ಗೆಯಿಂದ 10:58, 12:28ರಿಂದ 12:46, ಮಧ್ಯಾಹ್ನ 1:36ರಿಂದ 2:21, ಸಂಜೆ 4:28ರಿಂದ ರಾತ್ರಿ 12:24, ರಾತ್ರಿ 2 ಗಂಟೆ 2 ನಿಮಿಷದಿಂದ 5 ಗಂಟೆ 7 ನಿಮಿಷದವರೆಗೂ ಶುಭವಾಗಿದೆ. ಈ ಸಮಯವನ್ನು ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳಿ. ಆದ್ದರಿಂದಾಗಿ ನಿಮ್ಮ ಸಮಯವನ್ನು ಹುಡುಕೋಕ್ಕೆ ತೊಂದರೆ ಇಲ್ಲದೆ ನಾವು ವಿಂಗಡಿಸಿಕೊಟ್ಟಿದ್ದೀವಿ. ಇದನ್ನು ಸರಿಯಾಗಿ ನೋಡಿಕೊಂಡು ಮಾಡಿದರೆ ಸಕ್ಸಸ್ ಆಗಬಹುದು. ಪದೇ ಪದೇ ಹೇಳ್ತೀವಿ, ಈ ಟೈಮ್ನ ಸರಿಯಾಗಿ ವಿಂಗಡಿಸಿ ಮಾಡಿರೋದ್ರಿಂದ ಧೈರ್ಯವಾಗಿ ನೀವು ಉಪಯೋಗಿಸಬಹುದು. ಅದರಲ್ಲೂ ಇವತ್ತಿನ ದಿನ ಸಂಜೆಯವರೆಗೂ ಶುಭವಾಗಿದೆ. ಸಂಜೆಯ ಮೇಲೇನೂ ಖಂಡಿತವಾಗಿಯೂ ಅಭಿವೃದ್ಧಿನೇ. ಯಾಕೆಂತಂದರೆ ಕಾರ್ಯಸಿದ್ಧಿಯು ಮಾತಂಗವೂ ಇದೆ. ಆದ್ದರಿಂದ ಶುಭಕರವಾಗಿದೆ ಈ ಸಮಯಗಳು. ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಒಂದೇ ಒಂದು ಏನು ಅಂತಂದರೆ ಸಪ್ತಮಿ ಅಂದರೆ 7ನೇ ತಿಥಿ ಇರೋದು ಸಂಜೆ 6:24ವರೆಗೂ ಮಾತ್ರ. ಆಮೇಲೆ ಅಷ್ಟಮಿ ಬರೋದರಿಂದ ಅಷ್ಟಮಿಯಲ್ಲಿ ದೇವಿ ಪೂಜೆ ಮಾಡಿ ಸಾಯಂಕಾಲ ಶುಭವಾಗಿರುತ್ತದೆ. ಲಕ್ಷ್ಮೀ ಪೂಜೆ ಮಾಡಿ. ಕಾರಣ ಕಾರ್ಯಗಳಲ್ಲಿ ಗೆಲುವನ್ನು ಕೊಡುವವಳು ದೇವಿ, ಆದ್ದರಿಂದ ಅದನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಈಗ ನಾವು ನೋಡುವಂಥದ್ದು ಏನು ಅಂತಂದರೆ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಇದರಿಂದ ಬರುವ ಕೆಲವು ವಿಷಯಗಳಲ್ಲಿ ಸಕ್ಸಸ್ಸನ್ನು ನಾವು ಖಂಡಿತವಾಗಿ ಹುಡುಕಬೋದು. ಈಗ ಆ ವಿಷಯಕ್ಕೆ ಬರೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಉತ್ತರಾಭಾದ್ರ ನಕ್ಷತ್ರ ಬೆಳಗ್ಗೆ 6:44ರಿಂದ 19 ಅಂದರೆ ಸಂಜೆ 7:06ವರೆಗಿದೆ. ಅಲ್ಲಿಯವರೆಗೂ ಇವತ್ತು ಹೆಂಗಿದೆ ಅಂತಂದರೆ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಮಿತ್ರತಾರೆ ಇದೆ, ಸ್ವಲ್ಪ ವ್ಯಯವಿದೆ ಅಷ್ಟೇ, ಏನೂ ತೊಂದರೆಗಳಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಈ ದಿನದಲ್ಲಿ ಟೆನ್ಷನ್ ಇದೆ, ವ್ಯಯವಿದೆ, ನೋಡ್ಕೊಂಡು ಮಾಡಬೇಕಾಗ್ತದೆ, ಎಚ್ಚರವಾಗಿರಿ. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಅನುಕೂಲವಿದೆ, ವ್ಯವೂ ಕೂಡಿ ಬರುತ್ತದೆ. ಆದ್ದರಿಂದ ಅನುಕೂಲ ಒಂದು ಕಡೆ ಅಂತಂದರೆ ವ್ಯಯ ಇರೋದರಿಂದ ಖರ್ಚು ಮಾತ್ರ ಕಡಿಮೆ ಮಾಡಿಕೊಂಡ್ರೆ ಸಾಕಾಗ್ತದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ನಿಮಗೂ ಇದೇ ರೀತಿಯಲ್ಲಿ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬರುತ್ತದೆ. ಆದ್ದರಿಂದ ಕೃತಿಕಾ ನಕ್ಷತ್ರದವರಿಗೆ ಶುಭವನ್ನು ಕೊಡುತ್ತದೆ. ನಂತರ ನೋಡುವಂಥದ್ದು ರೋಹಿಣಿ ನಕ್ಷತ್ರ ವೃಷಭ ರಾಶಿ ಪ್ರತ್ಯೇಕ ತಾರೆ, ಅಂದರೆ ಅನುಕೂಲವಿಲ್ಲದ ದಿನವಿದು. ನೋಡಿಕೊಂಡು ಕಾರ್ಯಗಳನ್ನ ಮಾಡಿದರೆ ಸಕ್ಸಸ್ಸನ್ನು ಕಂಡುಹಿಡಿಯಬಹುದು. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಆರೋಗ್ಯ ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿದೆ ಈ ದಿನದಲ್ಲಿ, ಆದ್ದರಿಂದ ಶುಭ ದಿನವಾಗಿದೆ. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಆರೋಗ್ಯ ಉಂಟು, ನಿಮ್ಮ ಕಸಬಲ್ಲೂ ಕೂಡ ಅಭಿವೃದ್ಧಿಯೂ ಉಂಟು. ಆರುದ್ರ ನಕ್ಷತ್ರ ಮಿಥುನ ರಾಶಿ ವಿಪತ್ತಿದೆ, ಆದ್ದರಿಂದ ಗಾಡಿಗಳಲ್ಲಿ ಎಚ್ಚರ, ಮೆಟ್ಲತ್ತೋರು ಮೇಲೆ ಕೆಲಸ ಮಾಡುವವರೆಲ್ಲ ಗಮನ ಕೊಡಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಸಂಪತ್ತು ಉಂಟು, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇರೋದರಿಂದ ಶುಭದಿನ ಅಂತ ತಿಳಿದು ನಿಮ್ಮ ನಿಮ್ಮ ಕಾರ್ಯಗಳನ್ನು ಚಿಕ್ಕ ಚಿಕ್ಕದಾಗಿರೋದನ್ನು ಮಾಡ್ಕೊಳ್ಳಿ. ಶುಭದಿನ ಅಂತಂದರೆ ಇದರಲ್ಲಿ ಧನುರ್ಮಾಸದಲ್ಲಿ ಬಂದಿರುವಂಥ ಶುಭದಿನ ಅಷ್ಟೇ, ಪೂರ್ತಿ ಎಲ್ಲ ಮುಹೂರ್ತ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಿಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್ತಿದೆ, ಹೆಚ್ಚಿನ ವರಮಾನಕ್ಕೂ ದಾರಿ ಇದೆ, ಅದರ ದಾರಿಯಲ್ಲಿ ಹುಡುಕಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಜನ್ಮತಾರೆ ಇದೆ, ಆಮೇಲೆ ಸಂಪತ್ತಿದೆ. ಆದ್ದರಿಂದ ಇವತ್ತಿನ ದಿನ ಪರವಾಗಿಲ್ಲ ಅಂತ ಖಂಡಿತವಾಗಿ ಹೇಳ್ಬೋದು.